ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪಿ ಶೇಖಲಿಂಗ ಸಿರಿವಾರ, ಕಾಂಗ್ರೆಸ್ ಮುಖಂಡರು ಹಾಗೂ ಕರ್ನಾಟಕ ಕುರುಬ ಸಂಘದ ತಾಲೂಕು ಅಧ್ಯಕ್ಷರು. ಇಂದು ನಮಗೆ ಸಂತೋಷದ ವಿಷಯವೇನೆಂದರೆ, ನಮ್ಮ ಸಮಾಜದ ಯುವ ನಾಯಕ ಈರನಗೌಡ ಅವರಿಗೆ ಕಾಂಗ್ರೆಸ್ ಪಕ್ಷ ಸಮಿತಿ ಅಧ್ಯಕ್ಷನಾಗಿ ಮಾಡಿದೆ. ಆದ್ದರಿಂದ ಕರ್ನಾಟಕ ಸರ್ಕಾರದ ಮು- ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ D C M D K Shivakumar ಸಾಹೇಬರಿಗೂ ಹಾಗೂ ನಮ್ಮ ನನ್ನ ಪ್ರೀತಿಯ ಮಾಜಿ ಸಚಿವರು, ಹಾಲಿ ಶಾಸಕರಾದಂತ ನಾಗೇಂದ್ರಣ್ಣನವರಿಗೂ, ನಗರ ಶಾಸಕರ ಸರ್ಕಲ್ ರಾಜ ಅಂತ ಹೆಸರಾದಂತ ಭರತ್ ರೆಡ್ಡಿ ಅವರಿಗೂ, ಜಿಲ್ಲಾ ಅಧ್ಯಕ್ಷರಾದಂತ ಅಲ್ಲಂ ಪ್ರಸಾದ್ ಅಣ್ಣನವರಿಗೂ ಹಾಗೂ ಲಿಡ್ಕರ್ ಅಧ್ಯಕ್ಷರಾದಂತ ನಾಗರಾಜ್ ಅಣ್ಣನವರಿಗೂ ಹಾಗೂ ಮಾನಯ ಅಣ್ಣನವರಿಗೂ, ಕಾಂಗ್ರೆಸ್ ಎಲ್ಲಾ ಮುಖಂಡರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ. ನಮ್ಮ ಈರನಗೌಡ ಬಗ್ಗೆ ಹೇಳ್ಬೇಕಂತಂದ್ರೆ, ಯಾವುದೇ ಕೆಲಸವಾಗಿರಲಿ ನಿತ್ಯವಾಗಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವಾಗಿ ನಡೆಯುವಂತ ವ್ಯಕ್ತಿ. ಯಾವುದೇ ಕಾಂಗ್ರೆಸ್ ಪಕ್ಷದ ಚಟುವಟಿಕೆ ಇರಲಿ, ಎಲ್ಲಾ ಸಮಾಜನ ಒಗ್ಗೂಡಿಸಿಕೊಂಡು ಹೋಗುವಂತ ವ್ಯಕ್ತಿ, ಎಲ್ಲರ ಪ್ರೀತಿಗೆ ಪಾತ್ರವಾದಂತ ಒಬ್ಬ ವ್ಯಕ್ತಿ ಹಾಗೂ ಎಲ್ಲಾ ತಾಲೂಕು ಮಟ್ಟದ ಸಂಘ ಸಮಿತಿಗಳನ್ನು ಒಗ್ಗೂಡಿಸಿಕೊಂಡು ಹೋಗಿ ಎಲ್ಲರನ್ನು ಬೆಳೆಸುವಂತ ಗುಣ ಅವರಲ್ಲಿ ಇರುತ್ತೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷ ದುಡಿದವರಿಗೆ ಒಂದು ಬೆಳೆಸುವಂತ ಶಕ್ತಿ ಪಕ್ಷ ನಡ್ಕೊಂಡಿದೆ. ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ, ನನ್ನ ನಮ್ಮ ಪ್ರೀತಿಯ ನಾಗೇಂದ್ರಣ್ಣನವರು ನಮ್ಮ ಸಮಾಜದ ಪರವಾಗಿ ನಮ್ಮ ಸಮಾಜದವ್ರನ್ನ ಬೆಳೆಸುವಂತ ಗುಣ ಅವರಲ್ಲಿದೆ. ಅವರು ಮುಂದಿನ ದಿನಗಳಲ್ಲಿ ಬರೇ ಶ- ಸಚಿವರಾದ್ರೆ ಇದಲ್ಲ, ಮುಂದಿನ ದಿನಗಳಲ್ಲಿ ಡಿ ಸಿ ಎಂ ಆಗ್ಬೇಕಂತ ನಮ್ಮ ಸಮಾಜದ ಆಸೆ. ಆದ್ದರಿಂದ ನನ್ನ ಪರವಾಗಿ, ನಮ್ಮ ಸಮುದಾಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸುತ್ತೇನೆ.